ಹಾಗೆ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Malla SR Vox YouTube channel. Channel subscribe ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸುಮಾರು ಹತ್ತತ್ರ 2 ತಿಂಗಳಾಯಿತು ವಿಡಿಯೋ ಮಾಡಿ. ಸೊ ವಿಡಿಯೋ ಮಾಡಲಿಕ್ಕಾಗಲಿಲ್ಲ. ಸೊ ಬಟ್ ಆದರೆ ಇಂಥ ಒಂದು ವಿಷಯ ಇಟ್ಕೊಂಡು ನಾನು ಮತ್ತೆ ತಿರ್ಗಾ ವಿಡಿಯೋ ಮಾಡ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಯಾಕಂತಂದರೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ ಗುರು. ಸೊ ನಿಮ್ಗೆ ಗೊತ್ತಿರುವಂಥ ವಿಚಾರನೇ. ಸೊ ದರ್ಶನ್ ಅವ್ರದ್ದು ಒಂದು ಮರ್ಡರ್ ಕೇಸಲ್ಲಿ ಸಿಕ್ಕಾಕೊಂಡಿದ್ದಾರೆ, ತನಿಖೆ ನಡೀತಾ ಇದೆ. ಸೊ ಬಟ್ ಆದರೆ ಒಬ್ಬ ಈ ಕೆಲವು ದಿವಸಗಳಿಂದ ನೋಡ್ತಾ ಇದ್ದಾರೆ, ಯಾಕೋ ಕನ್ನಡ ಚಿತ್ರರಂಗದ ಕಲಾವಿದರಲ್ಲಿ ಏನೋ ಟೈಮ್ ಸರಿಯಿಲ್ಲ ಅಂತ ಅನ್ಸುತ್ತೆ. ಸೊ ಸ್ಟಾರ್ಟಿಂಗಿಂದ ತಗೊಂಡ್ರೆ ಇವ್ರದ್ದು ಯಾರ್ದು ಚಂದನ್ ಆ್ಯಂಡ್ ನಿವೇದಿತಾ ಅವ್ರದ್ದಾಯಿತು, ಆ್ಯಂಡ್ ರೀಸೆಂಟ್ಲಿ ಯುವರಾಜ್ ಕುಮಾರ್ ಆ್ಯಂಡ್ ಅವ್ರದ್ದು ಏನೋ ಇದು. ಸೊ ಅದು ಅವ್ರದ್ದು ಪರ್ಸ್ನಲ್, ಓಕೆ ಬಿಡೋಣ, ಓಕೆ ಅದರಲ್ಲಿ ಏನಿಲ್ಲ, ಅವ್ರವ್ರ ಒಪ್ಪಂದದ ಮೇರೆಗೆ ಅವ್ರು ಡೈವರ್ಸ್ ತೊಗೊತಾರೆ ಅದು. ಬಟ್ ಆದರೆ ಒಂದು ಮರ್ಡರ್ ಗಂಟ ಒಂದು ಸಿಚುವೇಶನ್ ತೊಗೊಂಡು ಹೋಗಿದ್ದಾರೆ ಅದು ದರ್ಶನ್ ಅವ್ರದ್ದು ಅಂತಂದರೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಆ್ಯಕ್ಚುಲಿ ನೋಡೋಕೆ ಹೋದರೆ ಈ ವಿಡಿಯೋ ಮಾಡೋಕ್ಕೂ ಎಲ್ಲೋ ಸ್ವಲ್ಪ ಒಂದು ಸ್ವಲ್ಪ ಭಯ ಅಂತ ಅನಿಸುತ್ತೆ. ಆ್ಯಕ್ಚುಲಿ ನೋಡೋಕೆ ಹೋದರೆ ಸತ್ಯ ಹೇಳೋಕ್ಕೆ ಏನು ಭಯ ಪಡಬೇಕಾಗಿಲ್ಲ. ಬಟ್ ಆದರೂ ಕೂಡ ಒಂದು ಏನೋ ಒಂದು ಅಶ್ಲೀಲವಾಗಿ ಕೆಟ್ಟದಾಗಿ ಕಮೆಂಟ್ ಮಾಡಿದ್ರು ಅಂತ ಅವನ್ನ ಚಿತ್ರದುರ್ಗದಿಂದ ಕರೆಸ್ಕೊಂಡು ಅವನ ಮೇಲೆ ಹಲ್ಲೆ ಮಾಡಿ, ರಾಡಿಂದ ಕಟ್ಟಿಗೆಯಿಂದ ಎಲ್ಲೆಲ್ಲಿ ಹೊಡಿಬಾರ್ದು ಅಲ್ಲೆಲ್ಲ ಹೊಡೆದು ಅವನ ಮೇಲೆ ಹಲ್ಲೆ ಮಾಡಿ ಅವನ್ನ ಕೊಲೆ ಮಾಡಿ ಒಂದು ಚರಂಡಿ ಮೋರಿಲಿ ಎಸಿತಾರೆ ಅಂತಂದರೆ ನಮ್ಮ ರಾಜ್ಯದಲ್ಲಿ ಯಾವ ಮಟ್ಟಕ್ಕೆ ಒಂದು ಕಾನೂನು ಮೇಲೆ ಭಯ ಇದೆ. ಆಮೇಲೆ ಭಯ ಅಂತೂ ಇಲ್ವೇ ಇಲ್ಲ ಬಿಡಿ. ಸೊ ಅದು ಸೆಕೆಂಡ್ರಿ, ಭಯ ಅಂತೂ ಇಲ್ವೇ ಇಲ್ಲ. ಮೇನಾಗಿ ಗುರು ಒಂದು ಅಧಿಕಾರ ಇರಬೇಕು, ಇಲ್ಲ ದುಡ್ಡು ಇರಬೇಕು, ಇವೆರಡರಲ್ಲಿ ಒಂದಿದ್ರೂ ಕೂಡ ಸಾಕು. ಅವನು ಏನೇ ತಪ್ಪು ಮಾಡಿದ್ರು ಕೂಡ ಅವನು ಕಾನೂನಿಗೆ ಹೆದರೋಕ್ಕೆ ಸಾಧ್ಯನೇ ಇಲ್ಲ. ಅವನು ಎಂಥ ಕಾನೂನು, ಕಠಿಣವಾದ ಕಾನೂನು ಇದ್ರೂ ಕೂಡ ಅದರಲ್ಲಿ ಎಸ್ಕೇಪ್ ಆಗ್ತಾನೆ. ಸೊ ಆ ಒಂದು ನಂಬಿಕೆ ಇಟ್ಕೊಂಡೇನೆ ಈ ಥರದ ಘಟನೆಗಳು ನಡೀತಾ ಇರೋದು. ಇದು ಮಾತ್ರ ಸತ್ಯ ಹೇಳಿ 100% ಬರೆದಿಟ್ಕೊಂಬಿಡಿ. ರೀಸೆಂಟಾಗಿ ಅವನೊಬ್ಬ ಒಂದು ಪೋರ್ಷ ಗಾಡಿ ತೊಗೊಂಡ್ಬಿಟ್ಟು ಒಂದು ಅಮಾಯಕರ ಮೇಲೆ ಗಾಡಿ ಹತ್ತಿಸ್ದ, ಅಲ್ಲಿ ಆಕ್ಸಿಡೆಂಟ್ ಆಯಿತು. ಸೊ ಇವೆಲ್ಲ ಅದು ಅಧಿಕಾರದ ಮದ, ಇಲ್ಲಿ ದುಡ್ಡಿನ ಮದ. ಸೊ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ ವಿಷಯ ಏನು ಎತ್ತ ಅಂತ ಹೇಳ್ಬಿಟ್ಟು. ಪವಿತ್ರ ಗೌಡ, ಸೊ ದರ್ಶನ್ ಅವ್ರಿಗೆ ತುಂಬ ಬೇಕಾದಂಥವ್ರು, ಇನ್ನು ಬಿಡಿಸಿ ಹೇಳುವಂಥ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಇಡೀ ರಾಜ್ಯ ಗೊತ್ತಿದೆ ಸೊ ಪವಿತ್ರ ಗೌಡ ಯಾರು, ದರ್ಶನ್ ಅವ್ರು ಯಾರು ಅಂತ. ಸೊ ಪವಿತ್ರ ಗೌಡ ಅವ್ರಿಗೆ ರೇಣುಕಾಸ್ವಾಮಿ ಅನ್ನೋ ಒಬ್ಬವನು ಅಭಿಮಾನಿ. ಆ್ಯಕ್ಚುಲಿ ಇವನು ದರ್ಶನ್ ಅವರ ಅಭಿಮಾನಿ. ಸೊ ದರ್ಶನ್ ಮತ್ತು ಅವರ ಪತ್ನಿ ವಿಜಯಲಕ್ಷ್ಮಿ ಅವ್ರ ಮಧ್ಯೆ ಯಾರು ಇವರು ಮೂರನೇ ವ್ಯಕ್ತಿ ಬಂದಾಗ ಇವರಿಂದ ಏನೋ ಅವರಿಬ್ಬರಿಗೆ ಮನೆಯಲ್ಲಿ ಜಗಳ ಆಗ್ತಿದೆ ಅನ್ನೋ ಒಂದು ಕಾರಣ ಇಟ್ಕೊಂಡು ದರ್ಶನ್ ಅವ್ರಿಗೆ ಒಳ್ಳೇದಾಗಲಿ ಅನ್ನೋ ಕಾರಣಕ್ಕೋಸ್ಕರ ಪವಿತ್ರ ಗೌಡ ಅವ್ರಿಗೆ ಕೆಟ್ಟದಾಗಿ ಕಮೆಂಟ್ ಮಾಡುವಂಥದ್ದು, ಬೈದು ಈ ಥರ ಮೆಸೇಜ್ ಮಾಡುವಂಥದ್ದು, ಫೋಟೋ ಅಶ್ಲೀಲವಾಗಿ ಫೋಟೋ ಕಳಿಸುವಂಥದ್ದೆಲ್ಲ ಮಾಡಿದಾನಂತೆ. ತಪ್ಪೇನೆ, ಒಪ್ಕೊಳ್ಳೋಣ. ಒಬ್ಬ ಅಭಿಮಾನಿ ಆ ಥರ ಮಾಡಿದ ತಪ್ಪೇನೆ, ಅಥವಾ ಬೇರೆ ಯಾವನು ಮಾಡಿದ್ರು ಕೂಡ ಅದು ತಪ್ಪೇನೆ. ಅಶ್ಲೀಲವಾಗಿ ಮೆಸೇಜ್ ಮಾಡುವಂಥದ್ದು ಅದು ಇದೆಲ್ಲ ತಪ್ಪೇನೆ. ಆದರೆ ಆ ಥರ ಒಂದು ಕಮೆಂಟ್ ಮಾಡಿ ಆ ಥರ ಒಂದು ಮೆಸೇಜ್ ಮಾಡಿದ್ದಕ್ಕೆ ಸೊ ಇದೆಲ್ಲ ಆಗಿದ್ದಾದ್ಮೇಲೆ ಅವರು ಇನ್ಫಾರ್ಮ್ ಮಾಡಿರ್ತಾರೆ ದರ್ಶನ್ ಅವ್ರಿಗೆ, ಪವಿತ್ರ ಗೌಡ ಅವ್ರು ಹಿಂಗೆಲ್ಲ ಮಾಡ್ತಿದ್ದಾರೆ ಹಂಗೆ ಹೆಂಗಂತ. ಸೊ ದರ್ಶನ್ ಅವರು ಕೆಲವರು ಅವ್ರು ಯಾರೋ ಗೊತ್ತಿರೋರಿಗೆ ಅಥವಾ ಅವ್ರ ಅಭಿಮಾನಿ ಸಂಘದ ಕೆಲವ್ರಿಗೆ ಹೇಳಿ, ಆಮೇಲೆ ಅದೆಲ್ಲನೂ ಪ್ರೀ ಪ್ಲ್ಯಾನ್ ಮಾಡಿಕೊಂಡು ಅವನ್ನ ಒಂದು ಫೇಕ್ ID create ಮಾಡಿಕೊಂಡು ಹೆಣ್ಮಗಳು ಹುಡುಗಿ ಇದರಲ್ಲಿ ಹೆಸರಲ್ಲಿ, ಸೊ ಅವನು ರೇಣುಕಾಸ್ವಾಮಿ ಅನ್ನೋನ್ನ ಚಿತ್ರದುರ್ಗದಿಂದ ಕರೆಸ್ಕೊಂಡು, ಸೊ ಇಲ್ಲಿ ಬೆಂಗಳೂರಲ್ಲಿ ಕರೆಸ್ಕೊಂಡು ಒಂದು ಶೆಡ್ಡಲ್ಲಿ ಪಟ್ಟಣಗೆರೆ ಒಂದು ಜಯಣ್ಣ ಅನ್ನೋ ಒಬ್ರು ಇದ್ದಾರೆ. ಸೊ ಅವರ ಒಂದು ಶೆಡ್ಡು, ಆ್ಯಕ್ಚುಲಿ ಅವ್ರು ಬಾಡಿಗೆ ಕೊಟ್ಟಿರ್ತಾರೆ, ಜಯಣ್ಣ ಅನ್ನೋರು ವಿನಯ್ ಅನ್ನೋರಿಗೆ ತಂಗಿ ಮಗನಿಗೆ ಬಾಡಿಗೆ ಕೊಟ್ಟಿರ್ತಾರೆ. ಸೊ ಆ ಒಂದು ಶೆಡ್ಡಲ್ಲಿ ಇದೆ, ಇಲ್ಲೇ RR ನಗರ ಹತ್ರ ಬರುತ್ತದು. ಸೊ ಅಲ್ಲಿ ಅವನ ಮೇಲೆ ಹಲ್ಲೆ ಮಾಡಿ, ಹೇಳಿದ್ನಲ್ಲ ಮೊದಲೇನೆ, ರಾಡಿಂದ ಕಟ್ಟಿಗೆಯಿಂದ, ಸೊ ಎಲ್ಲಿ ಹೊಡಿಬಾರ್ದಿತ್ತು ಎಲ್ಲೆಲ್ಲ ಎಲ್ಲ ಕಡೆ ಕೂಡ ಹೊಡೆದಿದ್ದಾರೆ. ಸೊ ಏನೋ ನಾನು ನ್ಯೂಸಲ್ಲಿ ನೋಡ್ತಾ ಇದ್ದೆ, ಸೊ ಮೂಗು, ಕಿವಿ, ಸೊ ಇವೆಲ್ಲ ಕತ್ತರಿಸಿದಾರಂತೆ. ಸೊ ಆ ಒಂದು ಮಟ್ಟಕ್ಕೆ ಕ್ರೂರತನ ಅಂತ ಮೆರೆದಿದ್ದಾರೆ. ಆ್ಯಂಡ್ ಮರ್ಮಗ ಕೂಡ ಹೊಡೆದಿದ್ದಾರಂತೆ. ಇದ್ರ ಜೊತೆಗೆ ದರ್ಶನ್ ಅವರು ಕೂಡ ಅಲ್ಲಿ ಬಂದಿದ್ರಂತೆ, ಆಮೇಲೆ ಪವಿತ್ರ ಗೌಡ ಕೂಡ ಬಂದಿದ್ರಂತೆ, ಅವರು ದರ್ಶನ್ ಅವರು ಕೆನ್ನೆಗೆ ಹೊಡೆದಿದ್ದಾರಂತೆ. ಸೊ ಇದೆಲ್ಲ ಕೆಲವೊಂದು ವಿಷಯಗಳು ಓಡಾಡ್ತಿದ್ದಾವೆ, ಮುಂದೆ ಏನಾಗುತ್ತೆ ನೋಡಬೇಕು. ಬಟ್ ನಾನು ಹೇಳೋದೇನಂತಂದರೆ, ಸೊ ಇದು ಗೊತ್ತಿಲ್ಲ ನನಗೆ ಇದೇನು ಹಳ್ಳ ಹಿಡಿಯುತ್ತಾ ಅಥವಾ ನ್ಯಾಯ ಸಿಗುತ್ತಾ ಅಂತ. ಸೊ ನನ್ನ ಪ್ರಕಾರ ಇಂಥ ಕೇಸ್ಗಳೆಲ್ಲ ಹಳ್ಳ ಹಿಡಿದಿರೋದೇ ಜಾಸ್ತಿನೇ. ದುಡ್ಡಿರೋವಂಥವ್ರು, ಈ ಅಧಿಕಾರದ ಒಂದು ಚುಕ್ಕಾಣಿ ಹಿಡಿದಿರೋವಂಥವ್ರು ಯಾರು ಏನು ಮಾಡಿದ್ರು ಕೂಡ ಅಲ್ಲಿ ಆಗಲ್ಲ, ನ್ಯಾಯ ಸಿಗಲ್ಲ, ಬಡವ್ರಿಗೆ ನ್ಯಾಯ ಸಿಗಲ್ಲ. ಬಟ್ ಅವ್ರ ತಂದೆ ನೋಡ್ತಾ ಇದ್ದೆ ನಾನು, Renuka Swamy ಯಾರೋ ಏನು ಸತ್ತೋಗಿದ್ದಾನಲ್ಲ ಅವನು ಪಾಪ, ಅವನಿಗೆ ರೀಸೆಂಟಾಗಿ ಏನೋ ಮದುವೆ ಆಗಿತ್ತಂತೆ. ಆಮೇಲೆ ಅವರು ಮನೇಲಿ ಅವರು ಪತ್ನಿ ಗರ್ಭಿಣಿ ಅಂತೆ. ಕೆಲವು ಟಿವಿನಲ್ಲಿ 4 ತಿಂಗಳಂತಾರೆ, ಕೆಲವು ತಿಂಗಳು 5 ತಿಂಗಳಂತಾರೆ. ಬಟ್ ಅವ್ರದ್ದು ಪತ್ನಿ ಗರ್ಭಿಣಿ ಅಂತೆ. ಹಾ ಶಿವ, ಇದೆಲ್ಲ ನೋಡ್ಕೊತ ನಿಜವಾಗ್ಲೂ ಬೇಜಾರಾಗುತ್ತೆ ಗುರು. ಯಾಕೆ ಬೇಕಿತ್ತು ಗುರು ಅವನಿಗೆ? ಅವ್ರು ಹೆಂಗೋ ಫ್ಯಾಮ್ಲಿ ಅಭಿಮಾನ್ಯನ ಸಿನಿಮಾ ಹೋಗಿ ನೋಡಿ ಥಿಯೇಟ್ರಿಗೆ ಬಂದಾಗ ಆರಾಮಾಗಿ ಮನೇಲಿರಿ. ಸೊ ಅವ್ರ ಸಂಸಾರದಲ್ಲಿ ಅವ್ರ ಸಂಸಾರನ ನೀವು ನೆಟ್ಟಗೆ ಮಾಡ್ತೀರಿ ಅಂತ ನೀವು ಯಾಕೆ ಇನ್ನೊಬ್ರಿಗೆ ಹೋಗಿ ಕೆಟ್ಟದಾಗಿ ಮೆಸೇಜ್ ಮಾಡುವಂಥದ್ದು ಅದೆಲ್ಲ ಏನಕ್ಕೆ ಮಾಡ್ತಾರೆ ಅಂತ ಅರ್ಥ ಆಗ್ತಿಲ್ಲ. ಅಭಿಮಾನನ ಸಿನಿಮಾ ನೋಡೋದ್ರಲ್ಲಿ ಇರಬೇಕು. ಸೊ ಅದು ಓವರ್ ಆದರೆ ಹಿಂಗೆ ಆಗೋದು. ಸೊ ಇವಾಗ ಅಭಿಮಾನಿಗೆ ಒಬ್ಬ ಅವನ ಯಾರನ್ನ ಅವನು ಇದು ಮಾಡ್ತಿದ್ದ, ಪ್ರೀತಿಸ್ತಿದ್ದ, ಯಾರನ್ನ ಒಬ್ಬ ನನ್ನ ಹೀರೋ ಇವನು ಅಂತ ನೋಡ್ಕೊತಿದ್ದ, ಅವನಿಂದನೇ ಹಿಂಗಾಗಿದೆ ಅಂತಂದರೆ ಸಖತ್ ಬೇಜಾರಾಗುತ್ತೆ. ಜೊತೆಗೆ ನಾನು ಅವ್ರ ತಂದೆ ನೋಡ್ತಾ ಇದ್ದೆ, ಯಾರು ರೇಣುಕಾಸ್ವಾಮಿ ಏನು ಸತ್ತೋಗಿದ್ನಲ್ಲ ಅವ್ರ ತಂದೆ, ನೋಡಿದ್ರೆ ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ. ಎತ್ತರ ಬೆಳೆದಂಥ ಮಗ ಹೆಂಗೆ ಗುರು ಇವೆಲ್ಲ ನೆನೆಸ್ಕೊಂಡ್ರೆ ನಿಜವಾಗ್ಲೂ ಬೇಜಾರಾಗುತ್ತೆ. ಆ್ಯಂಡ್ ಅವ್ರ ಫ್ಯಾಮಿಲಿ ಬಗ್ಗೆ ನೀವು ಸ್ವಲ್ಪ ಥಿಂಕ್ ಮಾಡಿ. ಅವರು ಯಾರಿವಾಗ ನೀವು ಹೀರೋಗಳಿಗೆ ಒಂಥರ ದೇವರು, ತಂದೆ ತಾಯಿಗಿಂತ ದೊಡ್ಡ ಮಟ್ಟದಲ್ಲಿ ನೋಡ್ತಿರಲ್ಲ, ಅವ್ರಿಗೆ ಹೇಳ್ತಿರೋದು ಒಂದು ಸರಿ ಅವ್ನ ಮನೆ ಇದು ನೋಡಿ, ಅವನು ಕೂಡ ಅಭಿಮಾನಿನೇ, ದರ್ಶನ್ ಅವ್ರಿಗೆ ಅವನು ಅಭಿಮಾನಿ, ಅಭಿಮಾನಕ್ಕೋಸ್ಕರನೇ ಇದು ಮಾಡಿರೋದು ಅವನು. ಅಂದರೆ ದರ್ಶನ್ ಅವ್ರ ಸಂಸಾರ ಚೆನ್ನಾಗಿರಲಿ, ಇವ್ರು ಯಾರೋ ಮೂರನೇವ್ರು ಬಂದು ಅವ್ರ ಸಂಸಾರದಲ್ಲಿ ಹುಳಿ ಹಿಂಡ್ತಿದ್ದಾರೆ, ಸೊ ಅದು ಆಗ್ಬಾರ್ದು ಅನ್ನೋದಕ್ಕೋಸ್ಕರ ಇದು ಮಾಡಿದ್ದವನು. ಬಟ್ ಅವನ್ನೇ ನೀವು ಕರ್ಕೊಂಡ್ಬಂದು ಹಲ್ಲೆ ಮಾಡಿ ಅವನ್ನ ಕೊಲೆ ಮಾಡ್ತೀರಾ ಅಂತಂದ್ರೆ ಹೆಂಗೆ? ಅವ್ನು ಮಾಡಿರೋ ತಪ್ಪು ನಾನು ಒಪ್ಕೊಂತೀನಿ, ಬುದ್ಧಿ ಹೇಳಿ ಕಳಿಸ್ಬೋದಾಗಿತ್ತು. ಇಲ್ಲ ನಿಮಗೆ ಪದೇ ಪದೇ ಅವ್ನು ಇದು ಮಾಡ್ತೀನಿ ಅಂದರೆ ಬ್ಲಾಕ್ ಮಾಡ್ಬೋದಾಗಿತ್ತು. ಗೊತ್ತಿಲ್ಲ. ಇಲ್ಲಿ ಪವಿತ್ರ ಗೌಡ ಆ್ಯಂಡ್ ದರ್ಶನ್ ಅವ್ರನ್ನು ಕೂಡ ಪೊಲೀಸ್ ಸ್ಟೇಷನ್ಗೆ ಕರೆದಿದ್ದಾರೆ. ಎಲ್ಲಿಗೆ ಹೋಗುತ್ತೆ ನನಗೆ ಗೊತ್ತಿಲ್ಲ. ಮೊದಲು ಹೇಳ್ದಂಗೆ ದುಡ್ಡಿರೋವಂಥವ್ರು, ಆಮೇಲೆ ಈ ಏನು ಹೇಳ್ತೀವಿ ಅಧಿಕಾರ ಇರೋವಂಥವ್ರು, ಈ ಸೆಲೆಬ್ರಿಟಿಗಳಿಗೆ ಇಂಥ ಒಂದು ಕೇಸ್ಗಳಲ್ಲಿ ಬಡವರಿಗೆ, ಸಾಮಾನ್ಯ ಜನರಿಗೆ ನ್ಯಾಯ ಸಿಗುವಂಥದ್ದು ಅಷ್ಟರಲ್ಲೇ ಇದೆ. ಆ್ಯಂಡ್ ಇನ್ನೊಂದೇನು ಅಂತಂದರೆ, ಡಿ ಬಾಸ್ ಅಭಿಮಾನಿಗಳು ಜೈಕಾರ ಆಗ್ತಿದ್ರಂತೆ ಪೊಲೀಸ್ ಸ್ಟೇಷನ್ ಮುಂದೆ, ಬಾಸ್ ಬಾಸ್ ಡಿ ಬಾಸ್, ಜೈ ಡಿ ಬಾಸ್ ಅಂತ. ಇದನ್ನೆಲ್ಲ ನೋಡ್ತಾ ಇದ್ರೆ ನನಗೆ ಅನ್ಸೋದು ಇದೊಂಥರ ಅಂಧ ಅಭಿಮಾನ. ಆ್ಯಂಡ್ ಮೊದಲೇ ಹೇಳ್ದಂಗೆ ಜಾಸ್ತಿ ನಾನು ಕಮೆಂಟ್ ಮಾಡ್ಲಿಕ್ಕೆ ಹೋಗಲ್ಲ. ಆ್ಯಂಡ್ ನಾನು ಹೇಳೋದು ಅಭಿಮಾನನ ಅಭಿಮಾನ ಯಾವಾಗ ಇಟ್ಟು ಎಷ್ಟು ಹೇಳಿದ್ರು ಅಷ್ಟೇ ಗುರು, ಏನೇ ಹೇಳಿ ನೀವು, ಅವ್ರು ನಾಳೆ ಅವರೇ ಒಪ್ಕೊಂಡ್ರು ಕೂಡ ನಾನು ಮರ್ಡರ್ ಮಾಡಿದ್ದೀನಿ ಅಂತ ಒಪ್ಕೊಂಡ್ರು ಕೂಡ ಅವರ ಅಭಿಮಾನಿಗಳಂತೂ ಬಿಟ್ಕೊಡಲ್ಲ. ಇದಕ್ಕೆ ಹೇಳೋದು ಅಂಧ ಅಭಿಮಾನ ಅಂತ. ಓಕೆ, ಸೊ ಈ ಥರದೊಂದು ನಮ್ಮ ದೇಶದಲ್ಲಿ ಇದೊಂದಿದೆ, ವ್ಯಕ್ತಿ ಪೂಜೆ ಅನ್ನೋದಿದೆ. ಅವ್ನು ಏನೇ ಮಾಡಲಿ ಏನೇ ಬಿಡಲಿ, ನಾಳೆ ಅವ್ನು ಜೈಲಿಗೆ ಹೋಗಿ ಒಂದು 20 ವರ್ಷ ಬಿಟ್ಟು ಶಿಕ್ಷೆ ಅನುಭವಿಸ್ಕೊಂಡು ಬಂದರೂ ಕೂಡ ಅವ್ನು ಗ್ರೇಟು ಅಂತ ಪೂಜೆ ಮಾಡುವಂಥ ನಾವು ದೇಶದಲ್ಲಿದ್ದೀವಿ ನಾವು. ಇದು ನಮ್ಮ ದೇಶದ ಪರಿಸ್ಥಿತಿ. ಇಲ್ಲಿ ಅವ್ರು ತಮ್ಮ ಮನೆ ಒಳಗಡೆಗೆ ಯಾವಾಗ ಈ ಥರ ಆಗುತ್ತಲ್ಲ ಘಟನೆ, ಸೊ ಆವಾಗ ಅವ್ರಿಗೆ ಬುದ್ಧಿ ಬರುತ್ತೆ. ನಾನು ಇವಾಗಲೂ ಕೆಲವು ಟ್ವಿಟರಲ್ಲಿ ನೋಡಿದೆ, ಕೆಲವರು ಅದನ್ನು ದರ್ಶನ್ ಅವರ ಅಭಿಮಾನಿಗಳು ಸಮರ್ಥನೆ ಕೂಡ ಮಾಡ್ಕೊತಿದ್ದಾರೆ, ಇನ್ನು ಕೆಲವರು ಬೇಜಾರು ಕೂಡ ಮಾಡ್ಕೊಂಡಿದ್ದಾರೆ, ಹಿಂಗೆ ಆಗ್ಬಾರ್ದಾಗಿತ್ತು, ಏನಕ್ಕಾಯ್ತು ಹಾಗೆ ಹೇಗೆ ಅಂತ. ಒಂದು ಪ್ರಾಮಾಣಿಕ ತನಿಖೆ ಅಂತೂ ಆಗಬೇಕು. ಆ್ಯಂಡ್ ದರ್ಶನ್ ಅವ್ರು ಮಾಡಿಲ್ಲ ಅಂತಂದರೆ ಅದು ಓಕೆ ಒಪ್ಕೊಂಡ, ಬಟ್ ದರ್ಶನ್ ಅವ್ರು ಹೇಳಿದಾರೆ ಅಂತಂದರೆ ಒಂದು ಬೆದರಿಸಿ ಕಳಿಸಿ ಅಂತ ಹೇಳಿದ್ದೆ ಅಂತ ಅವರು ಒಪ್ಕೊಂಡಿದ್ದಾರೆ. ಆ್ಯಂಡ್ ಅವರು ಅಲ್ಲಿದ್ದರೂ ಕೂಡ ಅಂತ ಕೂಡ ಒಪ್ಕೊಂಡಿದ್ದಾರೆ. ಸೊ ನಾನು ಅಲ್ಲಿದ್ದೆ, ಸೊ ಒಂದು ರೀತಿಯಲ್ಲಿ ವಾರ್ನ್ ಮಾಡಿ ಹೇಳಿ ಬಂದೆ. ಅದಾದಮೇಲೆ ಏನಾಗಿದೆ ನನಗೆ ಗೊತ್ತಿಲ್ಲ ಅಂತ ಕೂಡ ಹೇಳಿದ್ರು. ಆ್ಯಂಡ್ ಅವ್ರ ವಕೀಲರು ಕೂಡ, ದರ್ಶನ್ ಅವ್ರ ಪರ ವಕೀಲರು ಕೂಡ ಅವ್ರು ಹೇಳೋದು, ಇದೇನು ಕೇಸೇ ಅಲ್ಲ, ಇದು ಸುಮ್ಮನೆ ವಿಚಾರಣೆ ಕರೆದಿದ್ದಾರೆ ಅಷ್ಟೇ, ಅರೆಸ್ಟ್ ಎಲ್ಲ ಏನು ಮಾಡಿಲ್ಲ, ಅಂದರೆ ಏನು ಆಗೇ ಇಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಿದ್ದಾರೆ. ಒಂದು ಜೀವ ಹೋಗಿದೆ ಅಲ್ಲಿ, ಹಲ್ಲೆ ಮಾಡಿ ಕೊಲೆ ಮಾಡಿದ್ದಾರೆ, ಕೊಲೆ ಮಾಡಿರೋದು ಒಬ್ಬ ಅಭಿಮಾನಿಗೆ ಕೊಲೆ ಮಾಡಿರೋವಂಥದ್ದು. ಆ್ಯಂಡ್ ಎಲ್ಲಿ ಹುಬ್ಬಳ್ಳಿನಲ್ಲಿ ಒಂದು ಕೊಲೆ ಆಯಿತು ನೇಹಾ ಅನ್ನೋ ಒಬ್ಬ ಹೆಣ್ಮಗಳ ಮೇಲೆ. ಅವಾಗ ಸುಮಾರು ಸಂಘಗಳು, ಸಂಘಟನೆಗಳು, ಹೋರಾಟಗಾರರೆಲ್ಲನೂ ರೋಡಿಗಿಳಿದಿದ್ರು, ಎನ್ಕೌಂಟ್ರ್ ಮಾಡಿ ಹಾಗೆ ಮಾಡಿ ಹೀಗೆ ಮಾಡಿ ಅಂತ. ಇಲ್ಲೂ ಕೂಡ ಒಬ್ಬನ ಕೊಲೆ ಆಗಿದೆ. ಓಕೆ, ಅದು ಹೆಣ್ಮಗು, ಇದು ಗಂಡು ಮಗು, ಯಾಕೆ ಇಲ್ಲಿ ಯಾರೂ ಹೋರಾಟ ಮಾಡಲ್ವಾ? ಅರ್ಥನೇ ಆಗಲ್ಲ ಗುರು ನನಗೆ. ಯಾಕೆ ಒಬ್ಬರು ಮಾಡಿದ್ರೆ ಒಂದಲ್ಲಿ ಏನೋ ಎಷ್ಟೋ ಒಂದು ಹೋರಾಟಗಾರರು ಬಂದ್ಬಿಡ್ತಾರೆ, ಆಮೇಲೆ ರಾಜಕೀಯ ಪಕ್ಷಗಳು ಬಂದ್ಬಿಡ್ತಾರೆ, ದೊಡ್ಡ ದೊಡ್ಡ ನಾಯಕರುಗಳು ಬರ್ತಾರೆ ಅವ್ರಿಗೆ ಸಾಂತ್ವನ ಹೇಳಲಿಕ್ಕೆ, ನ್ಯಾಯ ಕೊಡಿಸ್ಲಿಕ್ಕೆ. ಬಟ್ ಇಲ್ಲಿ ಯಾರಿದ್ದಾರೆ? ಒಬ್ಬ ಅಮಾಯಕನ್ನ ಚಿತ್ರದುರ್ಗದಿಂದ ಕರ್ಕೊಂಡು ಬಂದು ಅವ್ನು ಇಲ್ಲಿ ಬಂದ್ಬಿಟ್ಟು ಹಲ್ಲೆ ಮಾಡಿ ಒಂದು ಹೊಡೆದಾಕಿ ಚರಂಡಿ ಮೋರಿಲಿ ಬಿಸಾಕ್ತಾರೆ ಅಂತಂದರೆ ಏನು ನಡೀತಿದೆ ರಾಜ್ಯದಲ್ಲಿ? ಆ್ಯಂಡ್ ದರ್ಶನ್ ಅವ್ರದ್ದು ಇದು ಒಂದೇ ಕೇಸ್ ಅಲ್ಲ, ಸುಮಾರು ದಿವಸಗಳಿಂದ ಒಂದಾದ್ಮೇಲೆ ಒಂದು ಬರ್ತಾನೆ ಇರುತ್ತೆ. ಆ್ಯಂಡ್ ಅವ್ರ ಅಭಿಮಾನಿಗಳು ಮೊದಲೇ ಹೇಳ್ದಂಗೆ ಅವ್ರನ್ನ ಸಮರ್ಥನೆ ಮಾಡ್ಕೊಂಡೇ ಬರ್ತಿದ್ದಾರೆ. ಆ್ಯಂಡ್ ಇದನ್ನು ಸಮರ್ಥನೆ ಮಾಡ್ಕೊತಾರೆ, ಅದು ನಿಲ್ಲಲ್ಲ ಅದು. ಓಕೆ, ನಮ್ಮ ದೇಶದೆಲ್ಲ ಮೊದಲೇ ಹೇಳಿದ್ನಲ್ಲ ವ್ಯಕ್ತಿ ಪೂಜೆ ಗಂಟ ಇದೆಲ್ಲ ಯಾವುದು ಕೂಡ ನಿಲ್ಲಲ್ಲ. ಆ್ಯಂಡ್ ಅವ್ರು ತಪ್ಪು ಮಾಡಿಲ್ಲ ಅಂತಂದರೆ ಅವ್ರಿಗೆ ಕಾನೂನು ಪ್ರಕಾರ ಏನು ಬಿಡುಗಡೆ ಆಗಬೇಕು ಅದು ಆಗುತ್ತೆ. ಬಟ್ ಬಿಡುಗಡೆ ಆಗುತ್ತೆ, ಅದು ಏನು ಮಾಡಿದ್ರು ಕೂಡ ಆಗುತ್ತೆ. ನನ್ನನ್ನು ಕೇಳಕ್ಕೆ ಹೋದರೆ ನಮ್ಮ ದೇಶದಲ್ಲಿ ಕಾನೂನು ಗೆಲ್ಲುತ್ತಾ ಅಥವಾ ನ್ಯಾಯ ಗೆಲ್ಲುತ್ತಾ ದುಡ್ಡು ಗೆಲ್ಲುತ್ತಾ ಅಂದರೆ ದುಡ್ಡು ಅಧಿಕಾರನೇ ಗೆಲ್ಲೋದು. ನನಗಂತೂ ಹೇಳ್ತೀನಿ ಕೇಳಿ, ನಮ್ಮ ದೇಶದಲ್ಲಿ ಪ್ರಾಮಾಣಿಕವಾಗಿ ರಾಜಕೀಯ ಪಕ್ಷಗಳ ಒಂದು ಕೈವಾಡ ಇಲ್ಲದೇ ಯಾವಾಗ ಈ ಪೊಲೀಸವರು ಮತ್ತು ಈ ಕಾನೂನು ವ್ಯವಸ್ಥೆ ಕೆಲಸ ಮಾಡುತ್ತೋ ಅಲ್ಲಿವರೆಗೂ ಕೂಡ ನಮ್ಮ ದೇಶದಲ್ಲಿ ದುಡ್ಡಿಗೆ ಬೆಲೆ ಇರೋದು, ನ್ಯಾಯಕ್ಕೆ ಈ ಕಾನೂನಿಗೆ ಒಂದು ಕಿಂಚಿತ್ತೂ ಕೂಡ ಬೆಲೆ ಇಲ್ಲ. ಅದು ಮಾತ್ರ ಬರೆದಿಟ್ಕೊಂಬಿಡಿ, ನಾನು ಇದನ್ನು ಓಪನ್ ಆಗಿ ಹೇಳ್ತಾ ಇದ್ದೀನಿ. ಬಟ್ ನಾನಂತೂ ಅಂದ್ಕೊಂಡಿರಲಿಲ್ಲ ಇಂಥ ಒಂದು ಘಟನೆಯಿಂದ ನಾನು ಮತ್ತೆ ತಿರ್ಗಾ ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ ಅಂತ. ಬಟ್ ನಿಜವಾಗ್ಲೂ ಹಾರಿಬಲ್ ಗುರು. ಏನಂತಂದರೆ ಎಲ್ಲಿ ಗುರು ಅಮಾಯಕರಿಗೆ ಈಗಿನ ಟೈಮಲ್ಲಿ ಬದುಕಕ್ಕೆ ಅರ್ಹತೆನೇ ಇಲ್ಲ ಗುರು. ದುಡ್ಡಿರೋನು ಅಥವಾ ದುಡ್ಡಿರೋನ ಚಮಚಗಳಿಗೆ ಈಗಿನ ಕಾಲದಲ್ಲಿ ಬೆಲೆ, ಸಾಮಾನ್ಯ ಜನರಿಗಿಲ್ಲ. ಒಬ್ಬನಿಗೆ ಜೋರಾಗಿ ಮಾತಾಡೋಂಗಿಲ್ಲ, ಹಿಂಗೆ ಕರೆಸ್ಬಿಟ್ಟು ಹಿಂಗೆ ಹೊಡೆದಾಕ್ತಾರೆ, ಮರ್ಡರ್, ಕಮೆಂಟ್ ಮಾಡೋ ಹಂಗಿಲ್ಲ. ನೋಡೋಣ ಏನಾಗುತ್ತೆ ಅಂತ. ಸೊ ವಾಯ್ಸ್ ರೈಸ್ ಮಾಡಬೇಕು, ಇಲ್ಲ ಅಂದರೆ ತುಂಬ ಕಷ್ಟ. ಆ್ಯಂಡ್ ಇಂಥವೆಲ್ಲ ಮುಚ್ಚಾಕ್ಬಿಡ್ತಾರೆ ಬೇಗ. ಆ್ಯಂಡ್ ರೀಸೆಂಟ್ಲಿ ಒಬ್ಬ MPದು ಈ ಥರದೊಂದು ಕೇಸ್ ಆಯಿತು. ಆ್ಯಂಡ್ ಅದು ಎಲ್ಲಿವರೆಗೂ ಹೋಗುತ್ತೋ ಗೊತ್ತಿಲ್ಲ ನನಗೆ. ಅದು ಅಂತೂ ಇಡೀ ದೇಶ ಇಂಟರ್ನ್ಯಾಷನಲ್ ಮೀಡಿಯಾಗಳಲ್ಲೂ ಕೂಡ ಬಂದಿತ್ತು ಅದು. ಕಾರಣ ಮೋದಿಯವರು ಈ ವ್ಯಕ್ತಿಗೆ ಪ್ರಚಾರ ಮಾಡಿದ್ರು ಅಂತ ಇದು ಇಂಟರ್ನ್ಯಾಷನಲ್ ಪೇಪರ್ಗಳಲ್ಲೆಲ್ಲ ಬಂದಿತ್ತು. ಸೊ ಈ ಥರದೊಂದು ವ್ಯಕ್ತಿ ಅಂತ. ಬಟ್ ಅವರು ಒಂದು ತಿಂಗಳು ಬಂದಿರಲಿಲ್ಲ ಆಸಾಮಿ, ಇವಾಗ ಬಂದವನೇ. ಇಲ್ಲ ಪ್ರೀ ಪ್ಲ್ಯಾನೆಡ್ ಗುರು ಇದು. ಎಲೆಕ್ಷನ್ ಟೈಮಲ್ಲಿ ಬಂದರೆ ನಮ್ಮನ್ನು ಯಾವನ್ನ ಅಲ್ಲಿ ತೋರಿಸ್ತಾನೆ ಟಿವಿನಲ್ಲಿ, ಸೊ ಎಲ್ಲ ಮುಚ್ಚಾಕ್ಬಿಡ್ಬೋದು ಅನ್ನೋ ಒಂದೆಲ್ಲ ಪ್ರೀ ಪ್ಲ್ಯಾನ್ ಮಾಡ್ಕೊಂಡು ಬರ್ತಾರೆ. ದುಡ್ಡೇ ದೊಡ್ಡಪ್ಪ, ಮಿಕ್ಕಿದ್ದೆಲ್ಲ ಅವ್ರ ಕೆಳಗಡೆಗೆ ಅಷ್ಟೇ. ಓಕೆ, ಇದು ಮಾತ್ರ ಸತ್ಯ. ನೋಡೋಣ ಏನಾಗುತ್ತೆ ಅಂತ. ಸೊ ಸದ್ಯಕ್ಕೆ ಹೊಡೆದಲ್ಲಿ ಇಷ್ಟ ಎಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಚೆನ್ನಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.